ಎಲ್ಲರಿಗೂ ನಮಸ್ಕಾರ ಥ್ಯಾಂಕ್ಸ್ ಫಾರ್ ದಿ ಸಕ್ಸಸ್ ಅದೇ ಸರ್ ಸಿನಿಮಾ ನಾನು ನಿಮಗೆ ಇಂಟರ್ವ್ಯೂಲು ಎಲ್ಲರೂ ಇದೇ ಪ್ರಶ್ನೆ ಕೇಳಿದ್ದಾರೆ ಅಂದರೆ ಹಿಂದಿನ ಜಾನರ್ಗೂ ಈ ಸಿನಿಮಾಗೂ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಜಾನರೇ ಕಂಪ್ಲೀಟ್ಲಿ ಚೇಂಜ್ ಮಾಡಿದ್ದಾರೆ ಏನು ಮಾಡೋಕ್ಕೆ ಹೊರಟಿದ್ದಾರೆ ಅಂತ ಬಟ್ ಎಲ್ಲರೂ ಮೆಚ್ಕೊಂಡು ಹೊರಗಡೆ ಬರ್ತಾ ಇದ್ದಾರೆ ಅದ್ಭುತ ಅಂತ ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ಆ ಸಕ್ಸಸ್ ಬಗ್ಗೆ ವೆರಿ ಮಚ್ ಥ್ಯಾಂಕ್ಫುಲ್ ಟು ಎವ್ರಿ ಒನ್ ಮೇಡ್ ಸಚ್ ಎ ಬಿಗ್ ಸಕ್ಸೆಸ್ ಎಸ್ ವಾಟ್ಸ್ ಯಾವುದು ನಂಬರ್ ನಂಬರ್ಸಾ ನಂಬರ್ಸ್ ಇನ್ನೂ ಸ್ಟಾರ್ಟ್ ಆಗಿಲ್ಲ ಮೇಡಮ್ ಅದೇ ಥಿಯೇಟರ್ಸ್ ಆಲ್ಸೋ ವಿಲ್ ಸ್ಟಾರ್ಟ್ ಫ್ರಮ್ ಮಂಡೇ ಆಲ್ರೆಡಿ ಫಿಫ್ಟೀನ್ ಸೌತ್ ಇಂಡಿಯಾದಲ್ಲಿ ಆನ್ ಫಿಫ್ಟೀನ್ತ್ ಆಗಸ್ಟಲ್ಲಿ ಲೆವೆನ್ ಫಿಲ್ಮ್ಸ್ ಗಾಟ್ ರಿಲೀಸ್ಡ್ ಸೊ ಅದು ಟ್ರಾಫಿಕ್ ಹಂಗಿತ್ತು ಸಡನ್ಲಿ ಬಟ್ ಅವೆಲ್ಲ ವಿಲ್ ಕ್ಲಿಯರ್ ಇನ್ ತ್ರೀ ಡೇಸ್ ವಾಟ್ ಆರ್ ದ ಸ್ಟೇಟಸ್ ಬಟ್ ಈ ತ್ರೀ ಡೇಸ್ ಏನು ಹೌಸ್ಫುಲ್ಸ್ ಎವ್ರಿವೇರ್ ಅಂದರೆ ನಿಯರ್ಲಿ ನೈಂಟಿ ಒನ್ ಥಿಯೇಟರ್ಸ್ ಅಂಡ್ ಎಂಟೈರ್ ಮಲ್ಟಿಪ್ಲೆಕ್ಸಲ್ಲಿ ಏನು ಸ್ಟಾರ್ಟ್ ಆಗಿದೆನೋ ನೋ ದಟ್ಸ್ ವಾಟ್ ಅಲ್ಲ ಎವ್ರಿಥಿಂಗ್ ವಾಟ್ ಏನು ಟ್ರೆಂಡ್ ಇದೆ ನೋ ದಿಸ್ ಟ್ರೆಂಡ್ ಈಸ್ ಓನ್ಲಿ ಫಾರ್ ತ್ರೀ ಡೇಸ್ ಹೌಸ್ಫುಲ್ಸ್ ಲ್ಯಾಕ್ ಆಫ್ ಟಿಕೆಟ್ಸ್ ಎಲ್ಲ ಇತ್ತಲ್ಲ ದಿಸ್ ಈಸ್ ಜಸ್ಟ್ ಅ ಬಿಗಿನಿಂಗ್ ಇದು ನನ್ನ ಜಸ್ಟ್ ಇಮ್ಯಾಜಿನೇಷನ್ ಅಷ್ಟೇ ಗೆಸ್ಸಿಂಗ್ ಆ್ಯಕ್ಚುಲಿ ರಿಯಲ್ ಟ್ರೆಂಡ್ ಟ್ರೆಂಡ್ ಸ್ಟಾರ್ಟ್ ಆಗೋದು ಈ ಸಿನಿಮಾ ಐ ಫೀಲ್ ಇಟ್ಸ್ ಫ್ರಮ್ ಮಂಡೇ ಈ ಮಂಡೇಯಿಂದ ಸ್ಟಾರ್ಟ್ ಆಗುತ್ತೆ ಬಿಕಾಸ್ ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ಎನಿ ಫಿಲಮ್ ಎನಿ ಆ್ಯಕ್ಷನ್ ಫಿಲ್ಮ್ಸ್ ವೆರ್ ಐ ಆಮ್ ಗುಡ್ ಎಟ್ ಐ ಫೀಲ್ ಆಮ್ ಗುಡ್ ಎಟ್ ಆ್ಯಕ್ಷನ್ ಫಿಲಮ್ಸ್ ಸ್ಪ್ಯಾನ್ಗೂ ಫ್ಯಾಮಿಲಿ ಸಿನಿಮಾ ಸ್ಪ್ಯಾನ್ಸ್ ಇಸ್ ಅ ವೆರಿ ಲಲ್ಔಟ್ ಆಫ್ ಡಿಫ್ರೆನ್ಸ್ ಅದು ಹಿಸ್ಟ್ರಿ ಆಲ್ರೆಡಿ ಪ್ರೂವ್ ಪ್ರೂವ್ಡ್ ಇದೆ ಎನಿ ಎನಿ ಫ್ಯಾಮಿಲಿ ಸಿನಿಮಾ ಸ್ಪ್ಯಾನ್ ಇಸ್ ಅ ಬಿಗ್ಗರ್ ಬಿಕಾಸ್ ಲೇಡೀಸ್ ಅನ್ನ ಕಾನ್ಸೆಪ್ಟ್ ಆಚೆ ಬಂದರೆ ಎಲ್ಲ ಫಿಲಮ್ಸ್ ಇಟ್ಟು ಇನ್ನು ಲೇಡೀಸ್ ಹ್ಯಾವ್ ನಾಟ್ ಟರ್ನ್ಡ್ ಅಪ್ ಟು ಮೈ ಥಿಯೇಟರ್ಸ್ ಸೊ ಮಂಡೇಯಿಂದ ಇಟ್ಸ್ ಒರಿಜಿನಲ್ ಕಲೆಕ್ಷನ್ಸ್ ಅನ್ನೋದು ಬಿಗಿನ್ ಆಗುತ್ತೆ ದಟ್ಸ್ ವಾಟ್ ಐ ಫೀಲಿಂಗ್ ನಾವು ಅದಕ್ಕೆ ಆ ನೆಂಬರ್ಸ್ ಎಲ್ಲ ಕೇಳ್ತಿದೆ ಐ ವಾಂಟ್ ಟು ಗಿವ್ ಲೇಟರ್ ಬಿಕಾಸ್ ಈ ತ್ರೀ ಡೇಸ್ ಎವ್ರಿ ವೇ ಫುಲ್ ಅಂತಿದ್ರಲ್ಲ ದಟ್ ಇಸ್ ಓನ್ಲಿ ಬಿಗ್ನಿಂಗ್ ದಟ್ಸ್ ವಾಟ್ ಬಿಕಾಸ್ ನಾನು ಸಾರ್ಗೆ ಅದೇ ಹೇಳ್ತಿದ್ದೆ ಸರ್ ಆ್ಯಕ್ಚುಲಿ ಇದು ಸರ್ಪ್ರೈಸ್ ಟಾಸ್ಟ್ ಫ್ರಮ್ ಮಂಡೇ ಅಂತ ನಾಟ್ ದೀಸ್ ತ್ರೀ ಡೇಸ್ ಅಲ್ಲ ಯಾಕೋ ಎಲ್ಲ ಸರ್ದು ಗೆಸ್ಸಿಂಗ್ಗಳು ಸಾಂಗ್ ಗಳ ಬಗ್ಗೆ ಮುಂಚೆನೆ ಭವಿಷ್ಯ ನೋಡಿದ್ರಂತೆ ಡೈರೆಕ್ಟರ್ ಆಮೇಲೆ ಫಸ್ಟ್ ಟೈಮ್ ಗುಡ್ ಆಡಿಯನ್ ಬಿಕಾಸ್ ಲೈಕ್ ಮೀಡಿಯಾ ಫ್ರೆಂಡ್ಸ್ ಲೈಕ್ ದ್ಯಾಟ್ ಐ ವಾಚ್ ಎ ಲಾಟ್ ಆಫ್ ಮೂವೀಸ್ ಬಿಕಾಸ್ ಐ ನೋ ದಟ್ ಈ ಸಿನಿಮಾ ಇನ್ ಎನಿ ಸಿನಿಮಾ ಹಿಂಗಾಗುತ್ತೆ ಹಿಂಗಾಗುತ್ತೆ ಅಂತ ವಿ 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 ವಿಂಕ್ ಐ ಥಿಂಕ್ ಪರ್ಸ್ನಲಿ ಸೊ ಹಂಗೆ ಇದು ನನ್ನ ಸಿನಿಮಾ ನಾನು ಡೈರೆಕ್ಟರ್ ಅಂತ ಮಾತಾಡ್ತಾ ಇಲ್ಲ ಆ್ಯಸ್ ಎ ಆಡಿಯನ್ ಆಗಿ ಮಾತಾಡ್ತೀನಿ ಸೊ ಆ್ಯಸ್ ಎ ಆಡಿಯನ್ ನಾನೀಗ ಕೃಷ್ಣ ಪ್ರಣೇಶಕ್ಕೆ ಸಮ್ ಒನ್ ಡೈರೆಕ್ಟರ್ ಆದರೂ ಐ ವುಡ್ ಹವ್ ಸೇ ದ ಸೇಮ್ ಥಿಂಗ್ ಇದು ದಿಸ್ ಮ್ಯಾಜಿಕ್ ವಿಲ್ ಸ್ಟಾರ್ಟ್ ಫ್ರಮ್ ಮಂಡೇ ಅಂತ ಬಿಕಾಸ್ ಪೀಪಲ್ ಸ್ಟಿಲ್ ಹ್ಯಾಸ್ ಟು ಕ್ರೌಡ್ ಬಿಕಾಸ್ ನನ್ನ ಸಾಂಗ್ಸು ಆಲ್ಮೋಸ್ಟ್ ನಿಯರ್ಲಿ ಆ್ಯಸ್ ಪರ್ ಮೈ ಫಾರ್ಟಿ ಫೈವ್ ಮಿಲಿಯನ್ಸ್ ಆಲ್ ಟುಗೆದರ್ ರೀಚಲ್ಲಿ ಸೊ ನಿಯರ್ಲಿ ಒಂದು ಟೂ ಟು ಟೂ ಆ್ಯಂಡ್ ಹಾಫ್ ಕ್ರೋರ್ಸ್ಗೆ ರೀಚ್ ಆಗಿದೆ ಅದರಲ್ಲಿ ಸೆವೆನ್ ಕ್ರೋರ್ ಪಾಪ್ಯುಲೇಷನ್ ಆಫ್ ಕನ್ನಡ ಪಾಪ್ಯುಲೇಷನ್ ಆದರೆ ಲೀಸ್ಟ್ ಡೋಂಟ್ ಯು ಥಿಂಕ್ ದಟ್ ಟೂ ಕ್ರೋರ್ಸ್ ಲೈಕ್ ಆಗಿರುತ್ತಲ್ಲ ಟೂ ಕ್ರೋರ್ಸ್ ಕ್ಲಿಕ್ಸ್ ಅದರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಆಡಿಯನ್ಸ್ ಹ್ಯಾಸ್ ಟು ಕಮ್ ಅಲ್ಲ ಸೊ ಫಿಫ್ಟಿ ಲ್ಯಾಕ್ ಟಿಕೆಟ್ಸ್ ಇಟ್ ಹ್ಯಾಸ್ ಟು ಗೋ ಇದು ಸ್ಟ್ಯಾಟಿಸ್ಟಿಕ್ಸ್ ಈಗ ಪ್ರಾಪರ್ ಆಗಿ ದ ಲೈಕ್ಸ್ ಸಿಗೋ ಕಾಲ ಇದು ಬಿಕಾಸ್ಟ್ಯಾಟಿಸ್ಟಿಕ್ಸ್ ಸಿಗೋ ಟೈಮಲ್ಲಿ ವೈ ನಾಟ್ ಅದು ರೀಚ್ ಆಗಬಾರ್ದು ಈ ಸಿನಿಮಾ ರೀಸನ್ ಬಿಕಾಸ್ ನೈಂಟಿ ನೈನ್ ಪರ್ಸೆಂಟ್ ಪಾಸಿಟಿವ್ ಇರೋ ಸಿನಿಮಾಗೆ ದಟ್ಸ್ ವಾಟ್ ಐ ಇಮ್ಯಾಜಿನಿಂಗ್ ಅಷ್ಟೇ ದಿಸ್ ನಂಬರ್ಸ್ ಬಿಗ್ ಸಕ್ಸೆಸ್ ಧನ್ಯವಾದಗಳು ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ